ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ. ಇನ್ನು ನಮ್ಮ ರಾಜ್ಯದಲ್ಲಂತೂ ಇರುವ ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಜಿದ್ದಾಜಿದ್ದಿನ ಪೈಪೋಟಿ ಕಂಡು ಬರ್ತಾ ಇದೆ. ಈ ಬಾರಿ ಈ ಪರಿಯಾಗಿ ಜಟಾಪಟಿ ಪೈಪೋಟಿಗೆ ಕಾರಣ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಕಾಂಗ್ರೆಸ್ ಅನ್ನ ಫೇಸ್ ಮಾಡ್ತಿದ್ದಾವೆ. ಹೀಗಾಗಿ ಎರಡೂ ಬಣದವರು ಕೂಡ ಇಂತಿಷ್ಟು ಸ್ಥಾನಗಳನ್ನ ಗೆಲ್ಲಲೇಬೇಕು ಅಂತ ಹಠಕ್ಕೆ ಬಿದ್ದಿದ್ದಾರೆ. ಈ ಲೋಕಸಭಾ ಚುನಾವಣೆ ಸಮೀಪಿಸುತ್ತಿರುವ ಸಂದರ್ಭದಲ್ಲಿ ಸಣ್ಣ ಪುಟ್ಟ ವಿಚಾರವೂ ಕೂಡ ಚುನಾವಣಾ ಅಸ್ತ್ರ ಆಗುತ್ತೆ. ಇದೀಗ ಕಾಂಗ್ರೆಸ್ನ ವಿರುದ್ಧ ಬಿಜೆಪಿಗೆ ಪ್ರಬಲವಾದಂತ ಅಸ್ತ್ರವೊಂದು ಸಿಕ್ಕಂತಾಗಿದೆ. ಅದೇನಪ್ಪಾ ಅಂದ್ರೆ, ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಮರು ತನಿಖೆಗೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಸಿದ್ದರಾಮಯ್ಯನವರ ವಿರುದ್ಧ ಲಂಚ ಪಡೆದಂತ ಆರೋಪ, ಅದು ಕೂಡ ಬರೋಬ್ಬರಿ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿಯಷ್ಟು ಲಂಚ ಪಡೆದಂತ ಆರೋಪ ಕೇಳಿ ಬಂದಿದೆ. ಹೀಗಾಗಿ ಕೋರ್ಟ್ ಖಡಕ್ಕಾಗಿ ಸೂಚನೆ ಕೊಟ್ಟಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದ ರೀತಿಯಲ್ಲಿ ಸರಿಯಾದ ಮಾರ್ಗದಲ್ಲಿ ಮರು ತನಿಖೆ ಆಗಬೇಕು ಅಂತ. ಏನಿದು ಲಂಚ ಪಡೆದಂತ ಆರೋಪ, ಹಿಂದೆ ಏನಾಗಿತ್ತು ಈ ಪ್ರಕರಣ, ಸದ್ಯ ಎಲ್ಲಿವರೆಗೆ ಬಂದಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ನಡುವೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಲಂಚ ಪಡೆದಂತ ಆರೋಪ ಕೇಳಿ ಬಂದಿತ್ತು. ಏನಕ್ಕೆ ಅಂದ್ರೆ, ಸಿದ್ದರಾಮಯ್ಯನವರು ಮೈಸೂರು ಭಾಗದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಒಂದು ಸೈಟ್ ಅನ್ನ ಖರೀದಿ ಮಾಡಿ ಒಂದು ಐಷಾರಾಮಿ ಮನೆ ನಿರ್ಮಾಣವನ್ನ ಮಾಡಿದ್ದಾರೆ. ಈ ಮನೆ ನಿರ್ಮಾಣದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಚೆಕ್ ಮೂಲಕ ಸಾಲವನ್ನ ಪಡ್ಕೊಂಡಿರ್ತಾರೆ. ಎಷ್ಟು? ಒಂದು ಕೋಟಿಯ ಮೂವತ್ತು ಲಕ್ಷ ರೂಪಾಯಿಯಷ್ಟು ಹಣ ಸಾಲದ ರೂಪದಲ್ಲಿ ಪಡ್ಕೊಂಡಿರ್ತಾರೆ. ಅದನ್ನ ಅವರು ಚುನಾವಣಾ ಅಫಿಡವಿಟ್ ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಲೋಕಾಯುಕ್ತಕ್ಕೆ ಆಸ್ತಿ ಡೀಟೇಲ್ಸ್ ಅನ್ನ ಸಲ್ಲಿಕೆ ಮಾಡಬೇಕಲ್ಲ, ಅಥವಾ ನಮ್ಮ ಸಂಪಾದನೆ ಎಷ್ಟು ಅಂತ ಡೀಟೇಲ್ಸ್ ಅನ್ನ ಸಲ್ಲಿಕೆ ಮಾಡಬೇಕಲ್ಲ, ಅದರಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಅಲ್ಲಿಗೆ ಬಹಳ ಸ್ಪಷ್ಟ, siddaramaiah ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿಯಷ್ಟು ಹಣವನ್ನ ಪಡೆದುಕೊಂಡಿದ್ದಾರೆ ಅನ್ನೋದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಈ ಹಣವನ್ನ ಪಡೆದುಕೊಂಡ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಬೆಂಗಳೂರಿನ ಟರ್ಫ್ ಕ್ಲಬ್ ಲಿಮಿಟೆಡ್ ಇದೆ ನೋಡಿ, ಬಿ ಟಿ ಸಿ ಎಲ್, ಅತ್ಯಂತ ಪ್ರತಿಷ್ಠಿತವಾಗಿರುವಂತಹ ಸಂಸ್ಥೆ ಅಥವಾ ಕೋಟ್ಯಾಂತರ ವ್ಯವಹಾರ ನಡೆಸುವಂತಹ ಸಂಸ್ಥೆ. ವರ್ಷಕ್ಕೆ ನೂರಾರು ಕೋಟಿ ವ್ಯವಹಾರ ಆ ಸಂಸ್ಥೆಯಲ್ಲಿ ನಡೆಯುತ್ತೆ ಟರ್ಫ್ ಕ್ಲಬ್ನಲ್ಲಿ. ಈ ಟರ್ಫ್ ಕ್ಲಬ್ನಲ್ಲಿ ಈ ಸ್ಟೀವರ್ಡ್ ಎನ್ನುವಂಥ ಹುದ್ದೆ ಇರುತ್ತೆ. ಅಂದ್ರೆ ಅದು ಉಸ್ತುವಾರಿ ಅಂತ ಕರೀಬಹುದು ಅಥವಾ ಒಂದು ಪ್ರಮುಖವಾದಂತಹ ಹುದ್ದೆ. ಒಂದು ಮೂರ್ನಾಲ್ಕು ಜನರನ್ನು ನಾಮನಿರ್ದೇಶನ ಮಾಡೋದಕ್ಕೆ ಸರ್ಕಾರಕ್ಕೂ ಕೂಡ ಅವಕಾಶ ಇರುತ್ತೆ. ಸರ್ಕಾರ ತಮಗೆ ಬೇಕಾದಂಥವರನ್ನ ಅರ್ಹತೆಯ ಆಧಾರದ ಮೇಲೆ ನಾಮನಿರ್ದೇಶನ ಮಾಡುತ್ತೆ. ಆಗ ಸಿದ್ದರಾಮಯ್ಯನವರು ಒಬ್ಬರನ್ನ ನಾಮನಿರ್ದೇಶನ ಮಾಡಿರ್ತಾರೆ ಅಥವಾ ನೇಮಕ ಮಾಡಿರ್ತಾರೆ. ಅವ್ರು ಯಾರಪ್ಪ ಅಂದ್ರೆ ಮೈಸೂರಿನ ವಿವೇಕ್ ಹೋಟೆಲ್ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂಥ ಎಲ್ ವಿವೇಕಾನಂದ ಅವರನ್ನ ಕಿಂಗ್ಸ್ ಕೋರ್ಟ್ ವಿವೇಕ್ ಅಂತಲೂ ಕೂಡ ಕರೆಯಲಾಗುತ್ತೆ. ಈ ವಿವೇಕಾನಂದ ಅವರನ್ನ ಈ ಬೆಂಗಳೂರು ಟರ್ಫ್ ಕ್ಲಬ್ ಲಿಮಿಟೆಡ್ನ ಸ್ಟೀವರ್ಡ್ ಆಗಿ ಸಿದ್ದರಾಮಯ್ಯನವರು ನೇಮಕ ಮಾಡಿರ್ತಾರೆ. ಅಲ್ಲೇ ಶುರುವಾಗಿದ್ದು ಸಮಸ್ಯೆ. ಯಾಕಪ್ಪ ಅಂದ್ರೆ ಸಿದ್ದರಾಮಯ್ಯನವರು ಒಂದು ಕೋಟಿಯ ಮೂವತ್ತು ಲಕ್ಷ ರೂಪಾಯಿ ಹಣವನ್ನ ಚೆಕ್ ರೂಪದಲ್ಲಿ ಪಡ್ಕೊಂಡಿದ್ದು ಯಾರ ಮೂಲಕ ಅಂದ್ರೆ ಇದೇ ಎಲ್ ವಿವೇಕಾನಂದ ಅವರಿಂದ. ಎಲ್ ವಿವೇಕಾನಂದ ಫೈನಾನ್ಷಿಯಲಿ ತುಂಬಾನೇ ಸ್ಟ್ರಾಂಗ್ ಆಗಿರುವಂತಹ ವ್ಯಕ್ತಿ. ಈ ವಿವೇಕಾನಂದ ಅವರಿಂದಲೇ siddaramaiah ಈ ಒಂದು ಕೋಟಿಗೂ ಅಧಿಕ ಹಣವನ್ನ ಪಡೆದುಕೊಂಡಿದ್ರು. ಎಲ್ಲಿ ಸಮಸ್ಯೆ ಆಯ್ತು ಅಂದ್ರೆ, ಈ siddaramaiah ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಹಣವನ್ನ ಪಡೆದುಕೊಳ್ಳೋದಿಕ್ಕೂ ಈ ಟರ್ಫ್ ಕ್ಲಬ್ಗೆ ಸ್ಟೀವರ್ಡ್ ಆಗಿ ವಿವೇಕಾನಂದ ಅವರನ್ನ ನೇಮಕ ಮಾಡೋದಿಕ್ಕೂ ಹೆಚ್ಚು ಕಡಿಮೆ ಸೇಮ್ ಸಮಯ.
ಹೀಗಾಗಿ ಎಲ್ಲರಲ್ಲೂ ಕೂಡ ಅನುಮಾನ ಮೂಡಿತ್ತು, ಸಿದ್ದರಾಮಯ್ಯನವರು ಒಂದು ಕೋಟಿಗೂ ಅಧಿಕ ಲಂಚವನ್ನ ಪಡೆದುಕೊಂಡು ಈ ವಿವೇಕಾನಂದ ಅವರನ್ನ ಟರ್ಫ್ ಕ್ಲಬ್ಗೆ ನೇಮಕ ಮಾಡಿಬಿಟ್ರು ಎನ್ನುವಂತ ಅನುಮಾನ ಬಂದಿತ್ತು. ಅದಾದ ಬಳಿಕ ಬಿಜೆಪಿ ಮುಖಂಡ ಆಗಿರುವಂತ ಎನ್ ಆರ್ ರಮೇಶ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಲೋಕಾಯುಕ್ತಕ್ಕೆ ದೂರನ್ನ ಕೊಡ್ತಾರೆ. ನೋಡಿ, ಈ ರೀತಿಯಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿಯೇ ತಮ್ಮ ಸ್ಥಾನದ ಆ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಲಂಚ ಪಡ್ಕೊಂಡು ಇಂಥವರನ್ನ ಇಂಥ ಹುದ್ದೆಗೆ ನೇಮಕ ಮಾಡಿದ್ದಾರೆ ಅಂತ. ಅದಾದ ಬಳಿಕ ಲೋಕಾಯುಕ್ತ ತನಿಖೆ ಎಲ್ಲವೂ ಕೂಡ ಶುರುವಾಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸಿದ್ದರಾಮಯ್ಯನವರು ತಮ್ಮ ಬದುಕಿನಲ್ಲಿ ಮಾಡಿದಂತಹ ಭಾರೀ ಒಂದು ದುರಂತದ ಕೆಲಸ ಅಥವಾ ಮಾಡಬಾರ್ದಂಥ ಕೆಲಸ ಅಂದ್ರೆ ಈ ಲೋಕಾಯುಕ್ತದ ಅಧಿಕಾರವನ್ನು ಕಿತ್ಕೊಂಡು ಎ ಸಿ ಬಿ ರಚನೆ ಮಾಡಿತ್ತು. ಈ ಎ ಸಿ ಬಿ ಹೇಗಿತ್ತು ಅಂದ್ರೆ ಒಂದು ಸುಖ ಸುಮ್ಮನೆ ಒಂದು ಸಂಸ್ಥೆ ಅದು. ತನಿಖೆ ಮಾಡೋದಕ್ಕೂ ಕೂಡ ಸರ್ಕಾರದ ಪರ್ಮಿಷನ್ ಬೇಕಿತ್ತು. ಸರ್ಕಾರ ತನಗೆ ಬೇಕಾದಂಥವರಿಗೆ ಪರ್ಮಿಷನ್ ಕೊಡ್ತಾ ಇತ್ತಾ? ಇಲ್ಲ. ಎ ಸಿ ಬಿ ಒಂದು ನಾಮಕವಸ್ಥೆಗೆ ಇರಲಿ ಎನ್ನುವಂತಹ ಸಂಸ್ಥೆ. ಅತ್ಯಂತ ದುರಂತದ ಕೆಲಸ, ಅತ್ಯಂತ ಕೆಟ್ಟ ಕೆಲಸ, ಓರ್ವ ರಾಜಕಾರಣಿ ಮಾಡಬಾರ್ದಂತ ಕೆಲಸ ಮಾಡಿದ್ದಂದ್ರೆ ಸಿದ್ದರಾಮಯ್ಯನವರು ಅದೇ ಕೆಲಸ. ಲೋಕಾಯುಕ್ತದ ಪವರನ್ನ ಕಿತ್ಕೊಂಡು ಎ ಸಿ ಬಿಯನ್ನು ರಚನೆ ಮಾಡಿದ್ದು. ಲೋಕಾಯುಕ್ತ ಯಾವ ಸ್ಪೀಡಲ್ಲಿ ಹೋಗ್ತಿತ್ತು ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಎಂತೆಂಥವರನ್ನ ಬಂಧಿಸಿ ಬಿಟ್ಟಿದ್ರು ಲೋಕಾಯುಕ್ತದವರು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ತುಂಬಾನೇ ಸ್ಪೀಡ್ನಲ್ಲಿ ಹೋಗ್ತಾ ಇತ್ತು ಲೋಕಾಯುಕ್ತ. ಅದೇ ಸ್ಪೀಡ್ನಲ್ಲಿ ಅದೇ ರೀತಿಯಾಗಿ ಹೋಗಿದ್ರೆ ಇನ್ನೊಂದಷ್ಟು ಈ ಭ್ರಷ್ಟಾಚಾರಿಗಳನ್ನ ಕಸಗುಡಿಸಿದಂತೆ ಗುಡಿಸಿ ಹಾಕುವಂತ ಕೆಲಸವನ್ನ ಮಾಡ್ತಿತ್ತೇನೋ. ಆದ್ರೆ ಸಿದ್ದರಾಮಯ್ಯನವರು ಲೋಕಾಯುಕ್ತದ ಓಟಕ್ಕೆ ಬ್ರೇಕ್ ಹಾಕುವಂತ ಕೆಲಸವನ್ನ ಮಾಡಿದ್ರು. ತಮ್ಮವರನ್ನ ಉಳಿಸಿಕೊಳ್ಳುವಂತ ಉದ್ದೇಶದಿಂದಲೋ ಯಾವ ಕಾರಣಕ್ಕಾಗಿಯೋ ಗೊತ್ತಿಲ್ಲ. ಹೀಗಾಗಿ ಆಗ ಲೋಕಾಯುಕ್ತಕ್ಕೆ ದೂರನ್ನ ಕೊಟ್ಟಿದ್ರು. ಲೋಕಾಯುಕ್ತಕ್ಕೆ ದೂರು ಕೊಟ್ಟರು ಕೂಡ ಲೋಕಾಯುಕ್ತ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಹೀಗಾಗಿ ಲೋಕಾಯುಕ್ತ ಪೊಲೀಸರು ತನಿಖೆಯನ್ನ ಆರಂಭಿಸ್ತಾರೆ. ಕ್ರಿಮಿನಲ್ ಪ್ರಕರಣ ದಾಖಲಾಗಿರುತ್ತೆ. ಲೋ ತನಿಖೆಯನ್ನ ಆರಂಭಿಸಿ ಅಂತಿಮವಾಗಿ ಕೋರ್ಟ್ಗೆ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿರ್ತಾರೆ. ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಹುರುಳಿಲ್ಲ ಅಂತ, ಅಥವಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದಂಥ ದಾಖಲೆ ಇಲ್ಲ, ಸಿದ್ದರಾಮಯ್ಯ ಲಂಚ ಪಡೆದಿದ್ದಾರೆ ಅನ್ನೋದಕ್ಕೆ ಯಾವುದೇ ದಾಖಲೆ ಇಲ್ಲ ಅಂತ ಹೇಳಿ ಒಂದು ಪ್ರಾಥಮಿಕ ತನಿಖೆಯನ್ನು ನಡೆಸಿ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿಬಿಡ್ತಾರೆ. ಈ ಪ್ರಕರಣದಲ್ಲಿ ಏನೇನು ಇಲ್ಲ ಎನ್ನುವ ರೀತಿಯಲ್ಲಿ ಸಿದ್ದರಾಮಯ್ಯವರು ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲೋಕಾಯುಕ್ತ ನೋಟಿಸ್ಗೆ ಉತ್ತರವನ್ನು ಕೊಟ್ಟಿರ್ತಾರೆ, ಲಿಖಿತ ರೂಪದ ಉತ್ತರವನ್ನು ಕೊಟ್ಟಿರ್ತಾರೆ. ನಾನು ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಪಡೆದಿದ್ದು ಸಾಲ, ಅದು ಲಂಚ ಅಲ್ಲ. ನಾನು ಚುನಾವಣಾ ಅಫಿಡವಿಟ್ನಲ್ಲೂ ಕೂಡ ಮೆನ್ಷನ್ ಮಾಡಿದ್ದೇನೆ, ಲೋಕಾಯುಕ್ತಕ್ಕೆ ನೀಡಿರುವಂತಹ ಆಸ್ತಿ ಡೀಟೇಲ್ ಕೂಡ ಮೆನ್ಷನ್ ಮಾಡಿದ್ದೇನೆ ಅಂತ ಸಿದ್ದರಾಮಯ್ಯವರು ಕೂಡ ಲೋ ಲಿಖಿತ ಉತ್ತರವನ್ನು ಕೊಟ್ಟಿದ್ರು. ಇದೆಲ್ಲದರ ಆಧಾರದ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ಅಥವಾ ತನಿಖಾಧಿಕಾರಿ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದ್ರು. ಈ ಬಿ ರಿಪೋರ್ಟ್ ಅನ್ನ ಕೋರ್ಟ್ ಅಕ್ಸೆಪ್ಟ್ ಮಾಡಬಾರದು ಅಂತ ಎನ್ ಆರ್ ರಮೇಶ್ ಆಕ್ಷೇಪಣೆಯನ್ನ ಸಲ್ಲಿಸಿದ್ರು. ಎನ್ ಆರ್ ರಮೇಶ್ ಅವರ ಆಕ್ಷೇಪಣೆ ಇದೀಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಪುರಸ್ಕರಿಸಿದೆ, ಬಿ ರಿಪೋರ್ಟ್ ಅನ್ನ ತಿರಸ್ಕರಿಸಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತನಿಖಾಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡಿದೆ. ನ್ಯಾಯಾಧೀಶರು ಹೇಳಿದ್ರು, ನೀವು ಯಾವ ರೀತಿಯಲ್ಲಿ ತನಿಖೆ ಮಾಡಿದ್ರಿ ಅಥವಾ ತನಿಖೆ ಹೇಗೆ ಹೇಗೆ ನಡೀತು, ಯಾವ್ಯಾವ ಪ್ರೋಸೆಸ್ ಅನ್ನ ಫಾಲೋ ಮಾಡಿದ್ದೀರಿ ಅಂತ. ಯಾವುದೋ ಒಂದು ಪ್ರಾಥಮಿಕ ತನಿಖೆಯನ್ನ ಮಾಡಿ ಸರಿಯಾದ ರೀತಿಯಲ್ಲಿ ಆಳ ಅಗಲ ಯಾವ ಮಾಹಿತಿನೂ ಕೂಡ ಕಲೆ ಹಾಕದೆ ಬಿ ರಿಪೋರ್ಟನ್ನು ಸಲ್ಲಿಕೆ ಮಾಡಿಬಿಟ್ರೆ ಏನು ಪ್ರಯೋಜನ? ಅವ್ರು ಸಾಲವನ್ನೇ ಪಡ್ಕೊಂಡಿರಬಹುದು, ಆದರೆ ಈ ನಿಯಮದ ಅಡಿಯಲ್ಲಿ ಈ ರೀತಿಯಾಗಿ ಸಾಲ ಪಡೆಯೋದಕ್ಕೆ ಅವಕಾಶ ಇದೆಯಾ? ಅದೇ ಸಂದರ್ಭದಲ್ಲಿ ಇಂಥವರಿಗೆ ಇಂಥ ಹುದ್ದೆಯನ್ನು ಕೊಡೋದಕ್ಕೆ ಅವಕಾಶ ಇದೆಯಾ? ಅದೆಲ್ಲವನ್ನು ಕೂಡ ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಬೇಕಾಗತ್ತೆ. ಅದು ಯಾವುದನ್ನೂ ಕೂಡ ಮಾಡದೆ ನೀವು ಇದ್ದಕ್ಕಿದ್ದ ಹಾಗೆ ಬಿ ರಿಪೋರ್ಟನ್ನು ಸಲ್ಲಿಕೆ ಮಾಡಿಬಿಟ್ರೆ ಹೇಗೆ ಎನ್ನುವ ರೀತಿಯಲ್ಲಿ ತನಿಖಾಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದೆ. ಅಷ್ಟು ಮಾತ್ರ ಅಲ್ಲ, ಸ್ಪಷ್ಟವಾದಂಥ ಸೂಚನೆಯನ್ನು ಇದೀಗ ಕೋರ್ಟ್ ಕೊಟ್ಟಿದೆ. ಆರು ತಿಂಗಳು ಟೈಮ್ ಕೊಡ್ತೀವಿ, ಆರು ತಿಂಗಳ ಒಳಗಾಗಿ ಮತ್ತೊಮ್ಮೆ ಮರು ತನಿಖೆ ಮಾಡಬೇಕು. ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಮಾಹಿತಿಯನ್ನ ಕೋರ್ಟ್ಗೆ ನೀಡಬೇಕಾಗುತ್ತೆ ಎನ್ನುವ ರೀತಿಯಲ್ಲಿ ಕೋರ್ಟ್ ಸೂಚನೆಯನ್ನು ಕೊಟ್ಟಿದೆ. ಹೀಗಾಗಿ ಸಿದ್ದರಾಮಯ್ಯನವರ ವಿರುದ್ಧ ಲಂಚ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಮರು ತನಿಖೆ ಆರಂಭ ಆಗ್ತಾ ಇದೆ. ನೋಡೋಣ ಮರು ತನಿಖೆಯ ಪ್ರೋಸೆಸ್ ಯಾವ ರೀತಿಯಾಗಿ ಇರುತ್ತೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಸತ್ಯ ಯಾವ ಸುಳ್ಳು ಅಂತ ಹೊರಗಡೆ ಬರುತ್ತಾ, ಏನು ಕತೆ ಅಂತ ಹೇಳಿ. ಇದು ಸಿದ್ದರಾಮಯ್ಯನವರ ಲಂಚ ಪ್ರಕರಣ ಕೋರ್ಟ್ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಆದೇಶಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಡೀಟೇಲ್ಸ್. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.